Hello everyone, welcome back to my channel. So ಇವತ್ತು ನಾವು ಮಾತಾಡ್ತಾ ಇರುವಂಥದ್ದು ಬ್ಯಾಂಕ್ ಜನಾರ್ದನ್ ಅವರ ಬಗ್ಗೆ. ಸೊ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಬ್ಯಾಂಕ್ ಜನಾರ್ದನ್ ಅವರು ಸಾಕಷ್ಟು ಮೂವೀಸಲ್ಲಾಗಲಿ ಅಥವಾ ಟಿ ವಿ ಶೋಸಲ್ಲಾಗಲಿ ನಟಿಸಿದ್ದಾರೆ. ಸೊ ಅವರ ಬಗ್ಗೆ ಇವತ್ತು ನಾವು ಮಾತಾಡ್ತಾ ಇದ್ದೀವಿ. ಸೊ ಇವತ್ತು ಏಪ್ರಿಲ್ ಹದಿನಾಲ್ಕು ಬೆಳಗಿನ ಜಾವದಲ್ಲೇ ಬ್ಯಾಂಕ್ ಜನಾರ್ದನ್ ಅವರು ಅವರ ಕೊನೆಯ ಉಸಿರನ್ನ ಎಳೆದಿದ್ದಾರೆ ಅಂತ ಹೇಳ್ಬೋದು. ಇದು ಯಾವುದಕ್ಕೆ ಏನು ಕಾರಣಗಳು ಅಂತಂದರೆ, ಅವ್ರಿಗೆ ಇವಾಗ ಆಲ್ರೆಡಿ ಎಪ್ಪತ್ತೊಂಬತ್ತು ವರ್ಷಗಳಾಗಿತ್ತು. ಮತ್ತು ಸಾಕಷ್ಟು ಅವರು ಹೆಲ್ತ್ ಇಶ್ಯೂಸಿಂದ ಇವಾಗ ಆಲ್ರೆಡಿ ಅವರು ಸಫರ್ ಮಾಡ್ತಾಯಿದ್ರು. ಸೊ ಆ ಕಾರಣದಿಂದ ಕೆಲವೊಂದಿಷ್ಟು ದಿನಗಳ ಹಿಂದೆಯೇ ಅವರು ಹಾಸ್ಪಿಟಲೈಸ್ ಆಗಿದ್ದರು ಕೂಡ. ಮತ್ತು ಇವತ್ತು ಬೆಳಿಗ್ಗೆನೇ ತುಂಬ ತುಂಬಾ ಅರ್ಲಿ ಮಾರ್ನಿಂಗಲ್ಲಿನೇ ಅವರು ವಿಧಿವಶರಾಗಿದ್ದಾರೆ ಅಂತ ಹೇಳ್ಬೋದು. ಸೊ ಬ್ಯಾಂಕ್ ಜನಾರ್ದನ್ ಅವರು ಇಷ್ಟು ವರ್ಷಗಳಿಂದನೂ ಅಷ್ಟೇ ನಮ್ಮ ಕನ್ನಡ ಕಿರುತೆರೆಗೆ ಸಾಕಷ್ಟು ಕೊಡುಗೆನ ಕೊಟ್ಟಿದ್ದಾರೆ. ಸೊ ಸಾಕಷ್ಟು ಮೂವೀಸ್ನ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದರು. ಇವರು ಕೇವಲ ಒಂದು ಎರಡು ಮೂವಿ ಮಾಡಿರೋದಲ್ಲ, ಬರೋಬ್ಬರಿ ಐನೂರಕ್ಕೂ ಇಂತ ಜಾಸ್ತಿ ಹೆಚ್ಚಾಗಿ ಇವರು ಮೂವೀಸ್ ಮಾಡಿದ್ದಾರೆ. ಮತ್ತು ಇವರು ಸಾಕಷ್ಟು ಯಾವ ಕ್ಯಾರೆಕ್ಟರ್ಸ್ಗೆ ಇವರು ಫೇಮಸ್ ಆಗಿದ್ದರು ಅಂದರೆ ಕಾಮಿಡಿ ಕ್ಯಾರೆಕ್ಟರ್ಸ್. ಸೊ ಆ ಥರ ಒಂದಿಷ್ಟು ರೋಲ್ನ ಅವ್ರು ಮಾಡಿಯೇ ತುಂಬ ಫೇಮಸ್ ಆಗಿದ್ದರು. ಸಾಕಷ್ಟು ಮೂವೀಸಲ್ಲಿ ಇವರು ಕಾಣಿಸ್ಕೊಂಡಿದ್ದಾರೆ. ತರಲೆ ನನ್ನ ಮಗ, ಗಣೇಶ್ ಸುಬ್ರಹ್ಮಣ್ಯ, ಸೊ ಈ ಥರ ಇನ್ನೂ ಸಾಕಷ್ಟು ಮೂವೀಸಲ್ಲಿ ಇವರು ಭಾಗಿಯಾಗಿದ್ದಾರೆ. ಇದು ಬೆಳ್ಳಿತೆರೆಯಲ್ಲಿ ಆದರೆ ನಮ್ಮ ಟೆಲಿವಿಷನ್ ಟಿ ವಿಲಿ ಕೂಡ ಅಷ್ಟೇ ಅವರು ಸಾಕಷ್ಟು ದೊಡ್ಡ ಫ್ಯಾನ್ ಬೇಸ್ನೇ ಹೊಂದಿದ್ದರು. ಅವರು ಮಾಡಿರುವಂಥ ಒಂದಿಷ್ಟು ಸೀರಿಯಲ್ಸ್ನ ನಾವು ನೋಡೋದಾದರೆ ಮೇನ್ ಬಂದು ಪಾಪ ಪಾಂಡು. ಪಾಪ ಪಾಂಡುವಿಂದ ಅವರಿಗೆ ಸಾಕಷ್ಟು ದೊಡ್ಡ ಮಟ್ಟವಾಗಿ ಅವರಿಗೆ ಹೆಸರು ಸಿಕ್ಕಿತು. ಮತ್ತು ಜೋಕಾಲಿ ಕೂಡ ಹೌದು, ಮತ್ತು ರೋಬೋ ಫ್ಯಾಮಿಲಿ, ಈ ಇದರೆಲ್ಲದ್ರಿಂದನೂ ಅವ್ರಿಗೆ ತುಂಬಾ ಫೇಮ್ ಸಿಕ್ಕಿತ್ತು. ಈ ಒಂದು ಬೆಳ್ಳಿತೆರೆ ಮತ್ತು ಕಿರುತೆರೆ ಎರಡೂದರಲ್ಲೂ ಅವರು ನಟಿಸಿದ್ರು ಕೂಡ ಹೌದು. ಆದರೆ ಅವ್ರಿಗೆ ಇನ್ನೊಂದು ಕಡೆ ಸ್ಪೆಷಲ್ ಬಾಂಡ್ ಇದ್ದಿದ್ದು ಥಿಯೇಟರ್ ಅಲ್ಲಿ ಪ್ಲೇಸ್ ಮಾಡೋದು. ಸೊ ನಾಟಕಗಳು ಮಾಡೋದು ಕೂಡ ಅಷ್ಟೇ ಅವರಿಗೆ ತುಂಬ ಇಷ್ಟ ಇತ್ತು. ಅವರು ಅದರೊಳಗೆ ಕೂಡ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ರು. ಸೊ ಅವರು ಹುಟ್ಟಿದ್ದು ಸುಲ್ತಾನ್ ಪಾಳ್ಯದಲ್ಲಿ. ಸೊ ಅವರಿಗೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಕೂಡ ಅಷ್ಟೇ ಒಂದು ಸತಿ ಹಾರ್ಟ್ ಅಟ್ಯಾಕ್ ಆಗಿತ್ತು. ಬಟ್ ಆದರೂ ಕೂಡ ಅವರು ರಿಕವರ್ ಆಗಿದ್ದರು ಅದರಿಂದ. ಸೊ ಇವತ್ತು ಅವರು ನಮ್ಮೆಲ್ಲರನ್ನೂ ಬಿಟ್ಟು ಹೋಗಿದ್ದಾರೆ ಅಂತ ಹೇಳ್ಬೋದು. ಸೊ ಅವರ ಕೊನೆಯ ಕ್ಷಣಗಳು ಏನಿದೆ ಎಲ್ಲನೂ ಆಸ್ಪತ್ರೆಯಲ್ಲಿ ಅವರು ಕಳೆದಿದ್ದಾರೆ. ಇವಾಗ ಅವ್ರಿಗೆ ಏನೆಲ್ಲ ಅಂತ್ಯ ಸಂಸ್ಕಾರ ಮಾಡಬೇಕು ಅದನ್ನೆಲ್ಲನೂ ಅಷ್ಟೇ ಸುಲ್ತಾನ್ ಪಾಳ್ಯದಲ್ಲೇ ಮಾಡ್ತಿದ್ದಾರೆ. ಸೊ ನಮ್ಮ ಕನ್ನಡ ಕಿರುತೆರೆಗಂತೂ ಅವರ ಕೊಡುಗೆ ತುಂಬಾ ಇದೆ ಅಂತ ಹೇಳ್ಬೋದು. ಸೊ ಈ ಒಂದು ವಿಡಿಯೋದ ಮೂಲಕ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳೋಣ. ಸೊ ಸಾಕಷ್ಟು ಇದೇ ಥರದ ಅಪ್ಡೇಟ್ಸಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.